ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವ್ಲಾಗ್ ಯೂಟ್ಯೂಬ್ ಚಾನಲ್ welcome ಶುರು ಆಗ್ತಿದೆ.
ಪಾಪ, ಅವಳು ವಾಯ್ಸೇ ಕೇಳಿಸ್ತಾ ಇಲ್ಲ.
ಇವತ್ತು ಸಹ ಫುಲ್ ಟೈಮ್ ವ್ಲಾಗ್ ಮಾಡೋಣ.
ನೋಡಿ, ನಾನು ಎದ್ದು ಬಿಟ್ಟು ಸ್ನಾನ ಮಾಡಿ ಬ್ರಷ್ ಎಲ್ಲ ಮಾಡಿ ಆಯ್ತು. ಅವಳು ನನಗಿಂತ ಮುಂಚೆ ಎದ್ದೇಳಿದಾಳೆ. ಬ್ರಷ್ ಮಾಡಿ ಆಯ್ತಾ? ಹ್ಮ್? ಇಲ್ಲ ಅಂತ ನೋಡಿ. ಗುಬ್ಬಿದ ಶೂಟಿಂಗ್ ಇದ್ ಮನೆ ತೋರಿಸ್ತೀನಿ ಬನ್ನಿ ನೋಡಿ. ತೋರ್ಸು ನೀನೆ.
ಅಲ್ಲಿ ವೈಟ್ ಕಲರ್ ಬಿಲ್ಡಿಂಗ್ ಕಾಣ್ತಿದ್ಯಲ್ಲ?
ಹಾ.
ಅದಲ್ಲ, ಇದು ವಿಂಡೋ ಕಾಣ್ತಿದ್ಯಲ್ಲ, ವಿಂಡೋ ಮೇಲೆ ಪಕ್ಷಿ ಕೂತುಂಟಲ್ಲ.
ನೋಡಿ, ನಾನು ಝೂಮ್ ಆಗ್ತೀನಿ. ಅಲ್ಲೊಂದು ಪಕ್ಷಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಮ್ಮ ಗುಬ್ಬಿದ್ದು ಶೂಟಿಂಗ್ ಆಗ್ತಾ ಇತ್ತು. ಪಾರು ಸೀರಿಯಲ್ ಗೊತ್ತಲ್ವಾ ನೀವು? ಪಾರು ಸೀರಿಯಲ್ ನೋಡಿರ್ತೀರಿ. ಸೊ ಆ ಸೀರಿಯಲ್ ನಡೀತಿದ್ದು ಇಲ್ಲೇ. ಅದ್ರ ಪಕ್ಕದಲ್ಲೇ ನಾವು ಒಂದು ರೆಂಟೆಡ್ ರೂಮ್ ಮಾಡ್ಕೊಂಡಿದ್ವಿ. ಈಗ ಎಲ್ಲಿಗೆ ಗುಬ್ಬಿ? ಇವಾಗ ಎಲ್ಲಿಗೆ?
Park, mall park.
Park ಇವಾಗ ಓಪನ್ ಆಗಿರಲ್ಲ. ಇವಾಗ ನಾವು ನಮ್ಮ ವಿಜಯನಗರದಲ್ಲಿ ಶಾಪಿಂಗ್ ಮಾಡಕ್ ಹೋಗ್ತಾ ಇದ್ದೀವಿ.
ಓ, ಶಾಪಿಂಗ್ ನೋಡೋಣ.
ಹಾ, ಶಾಪಿಂಗ್ ಮಾಡಿಬಿಟ್ಟು ಆಮೇಲೆ ಎಲ್ಲಾದ್ರೂ ಪ್ಲಾನ್ ಮಾಡೋಣ ಈ ಏರಿಯಾದಲ್ಲಿ.
ಬಟ್ಟೆ ತಕೊಳ್ಳಕ್ಕೆ ಏನಾದ್ರೂ ಪ್ಲಾನ್ ಮಾಡೋಣ. ಆಮೇಲೆ ಸಂಜೆ ಆದ್ಮೇಲೆ ಸೀದಾ ಇಲ್ಲಿ ಪ್ಯಾಂಟು ಶರ್ಟ್ ಹಾಕೊಂಡು ಪಾರ್ಕ್ಗೆ ಹೋಗೋಣ. ಬನ್ನಿ, ಒಂದು ರೋಸ್ ತೋರಿಸ್ತೀನಿ ನಿಮಗೆ.
ರೋಸ್ ನಿನ್ನೆ ತೋರಿಸಿದೀವಿ.
ಇಲ್ಲ, ನೋಡಿ, ಈ ಹೂವೆಲ್ಲ ನಟ್ಟಿದ್ದಾರೆ ಅವರು.
ಸಾಕು ಸಾಕು. ಸಾಕಪ್ಪ, ಸಾಕು. ಇವತ್ತು ನಾನು ಮತ್ತೆ ಗುಬ್ಬಿ ಮತ್ತೆ ನಾವು ಫ್ಯಾಮಿಲಿ ಇವತ್ತು ವಿಜಯನಗರದಲ್ಲಿ ಶಾಪಿಂಗ್ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ನಾವಿಬ್ರು ರೆಡಿ ಆಗಿದ್ದೀವಿ. ನಮ್ಮ ಗುಬ್ಬಿನೂ ರೆಡಿ ಆಗಿದ್ದಾರೆ.
ಮತ್ತೆ ಇವತ್ತು ಮಾಲ್ಗೆ ಹೋಗ್ಬೇಕು.
ಅವಳು ವಾಯ್ಸ್ ಸ್ವಲ್ಪ ಇದಾಗಿದೆ, ಕೋಲ್ಡ್ ಆಗಿದೆ ಅವಳಿಗೆ. ನಿನ್ನೆ ಏನಂದರೆ, ನಿನ್ನೆವರೆಗೂ ಓಕೆ ಇತ್ತು. ನಿನ್ನೆ ಸಂಜೆ ಅವಾರ್ಡ್ ತೊಗೊಂಬರ್ಬೇಕಾದ್ರೆ ಫುಲ್ ಕಫ್ ಆಗಿ ಈಗ ಸ್ವಲ್ಪ ವಾಯ್ಸ್ ಚೇಂಜಸ್ ಆಗಿದೆ ಅವಳಿಗೆ. ಏನಂದರೆ ಮಾಲ್ಗೆ ಹೋಗ್ಬೇಕಂತ.
ನೆನ್ನೆ ಕರೆಂಟ್ ಇರ್ಲಿಲ್ಲ, ಇಲ್ಲಿ ಹೊರಗಡೆ ಕುತ್ಕೊಂಡು ಮಾಡಿದ್ದು ತೋರಿಸ್ತೀನಿ ನೋಡಿ, ಇಲ್ಲಿ ಕುತ್ಕೊಂಡು ಮಾಡಿದ್ದು.
ಅವಳು ಏನು ಹೇಳ್ತಿದ್ದಾಳೆ ಅಂದರೆ, ನಿನ್ನೆ ಕರೆಂಟ್ ಇರಲಿಲ್ಲ. ಸೊ ಕರೆಂಟ್ ಇರಲಿಲ್ಲ ಅಂತ ನಾವು ಹೊರ್ಗಡೆ ಕೂತ್ಕೊಂಡು ಊಟ ಮಾಡಿದ್ವಿ ಅಂತ, ಇಲ್ಲೇ ಕೂತ್ಕೊಂಡಿದ್ವಿ ಅಂತ, ಟೆರಸ್ ಮೇಲೆ ಇಲ್ಲೇ ಕೂತ್ಕೊಂಡಿದ್ವಿ ಅಂತ ಅವಳು ಹೇಳ್ತಾ ಇರೋದು.
ಬಟ್ಟೆ ತಕೊಳ್ಳಿಕ್ಕೆ ಹೋಗಿದ್ದೆ.
ಸೊ ಫಸ್ಟ್ ನಾವು ವಿಜಯನಗರದಲ್ಲಿ ನಿಯೋನೆಕ್ಸ್ ಫ್ಯಾಷನ್ ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿ ಡ್ರೆಸ್ಸಸ್ ಇದೆ ಅಂತ ಹೇಳ್ತಿದ್ರು. ಸೊ ಅಲ್ಲಿಗೆ ವಿಸಿಟ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಫಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲೇ ಏನಾದರೂ ಮಾಲ್ ಗೀಲು ಏನಾದರೂ ಫನ್ ವರ್ಲ್ಡ್ಸ್ ಇರುತ್ತಲ್ಲ ಇವಳಿಗಾಡೋಕ್ಕೆ, ಅಲ್ಲಿಗೆ ಹೋಗಬೇಕು. ಅದೇನು ಸಿಕ್ಕಿಲ್ಲ ಅಂದರೆ ನಮ್ದು ಇಲ್ಲೇ ನಿಯರ್ ಬೈ ಝೆನ್ ಪಾರ್ಕ್ ಅಂತ ಇದೆ. That's look awesome. ಅಲ್ಲಿನ ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಅಲ್ಲಿ ನನ್ನಂಥವ್ರಿಗೆ ಪೀಸ್ ಪ್ಲೇಸಸ್ ಅಂತಲೇ ಹೇಳ್ಬೋದು. ಅಲ್ಲಿಗೆ ಹೋಗೋದಂತ ಇದ್ದೀವಿ. ಮತ್ತು ನೀವು ಮಾಸ್ಕ್ ಯಾಕೆ ಹಾಕಿದ್ದೀನಿ ಅಂತ ಕೇಳ್ಬೋದು. ಮಾಸ್ಕ್ ಯಾಕೆ ಹಾಕೊಂಡಿದ್ದಂದರೆ ನನ್ನ ಫೇಸ್ದು ಸ್ವಲ್ಪ ಟ್ರೀಟ್ಮೆಂಟ್ ಹೋಗ್ತಾ ಇದೆ. ಈ ಆ್ಯಕ್ನೆಸ್ಗಳಿಗೂ ಇದಕ್ಕೆ ಸಣ್ಣ ಇವತ್ತೇನಾಯ್ತು ಅಂದರೆ ಸನ್ಸ್ಕ್ರೀನ್ ತೊಗೊಂಬಂದಿಲ್ಲ. ಸೂರ್ಯನ ಕಿರಣ ಬೀಳಬಾರ್ದು. ಸೊ ಅದಕ್ಕೆ ಇಷ್ಟು ಫೇಸ್ನ ಕವರ್ ಮಾಡೋದು, ಡಸ್ಟಿಂದ ಕೂಡ ಕವರ್ ಆಗುತ್ತೆ. ನಮ್ಮ ಗುಬ್ಬಿ ಹೆಂಗೆ ನೋಡ್ತಿದ್ದಾಳೆ, ನೀವು ಏನು ಏನು ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದಾಳೆ. ಅವಳೇ ಕರೆದಿದ್ದೆ ಆ್ಯಕ್ಚುಲಿ ವ್ಲಾಗ್ ಮಾಡೋಣ ಅಂತ. ಅವಳು ಯೂಟ್ಯೂಬ್ ಚಾನಲಲ್ಲೂ ಇನ್ನು ವ್ಲಾಗ್ ಮಾಡ್ತಾಳೆ ಅಂತ ಆಯಿತಾ. ನೀವು ನೋಡಿ ಎಲ್ಲರೂ, ಓಕೆ. ಅಯ್ಯೋ, ಗುಬ್ಬಿ ಇದ್ದು ಡ್ರೆಸ್ ನೋಡಿ, ನಾನು ಮತ್ತು ಅವಳು ಸ್ವಲ್ಪ ಮ್ಯಾಚಿಂಗ್ ಅಷ್ಟೇ.
ಇದು ನನ್ನ ಕಸಿನ್ ಕೊಟ್ಟಿದ್ದು. ಕಸಿನ್ ಹತ್ರ ಇನ್ನೊಂದಿತ್ತು, ಅದಕ್ಕೆ ಕೊಟ್ಟಿದ್ರು.
ಹ್ಞೂ, ಪಾಪ ಅವಳು ವಾಯ್ಸ್ ಕೇಳೋಕ್ಕಾಗ್ತಾ ಇಲ್ಲಪ್ಪ. ವಾಯ್ಸ್ ಮೊದಲೇ ಕ್ಯೂಟ್, ಇನ್ನೂ ಕ್ಯೂಟ್ ಕ್ಯೂಟ್ ಥರ ಇದೆ ವಾಯ್ಸು. ಗುಬ್ಬಿ ಏನದು ಸೌಂಡು?
ಯಾವುದು?
ಸೌಂಡ್. ಗುಬ್ಬಿದ್ ನೆನ್ನೆ ಸಿಕ್ಕಿರೋ ಅವಾರ್ಡ್ನ ನಾನು ತೋರಿಸ್ತೀನಿ ಇವಾಗ, ಬನ್ನಿ.
ಒಂದು
Crazy, I have this award. Look at this.
ಕೇಳಲಿಕ್ಕೆ ಅದರಲ್ಲಿ.
Look at this. The reason behind this ಇಲ್ಲಿದ್ದಾರೆ ನೋಡಿ. ಹಾಂ, ನಮ್ಮ ಗುಬ್ಬಿ ಬುಕ್ ಮಾಡಿದ್ಲು. ಎಲ್ಲಿದೆ ಗುಬ್ಬಿ ಕ್ಯಾಬು?
ಹೌದು ಸರ್.
ಗುಬ್ಬಿ, ಕ್ಯಾಬ್ ಬುಕ್ ಆಯ್ತಾ?
ಬುಕ್.
ವೇಟ್ ಮಾಡೋದು ನೋಡಿ ಇವಳು.
ಹೌದು, ಈಗ ಇಲ್ಲ, ಸ್ಟಾಫ್ ಇಲ್ಲ.
ಎಲ್ಲಿ ಬರ್ತಾ ಇದೆ ಕ್ಯಾಬು?
ಅಲ್ಲಿಂದ ಇಲ್ಲಿಗೆ ಆಚೆ ಈಚೆ ಇಟ್ಕೊಂಡು.
ಕ್ಯಾಬು.
ಇಲ್ಲಿ ಗುಂಟು, ಇಲ್ಲಿ ಇನ್ನೂ ಸ್ಟಾಪ್ ಆಗಿದೆ.
ನಾನೊಮ್ಮೆ ಹೇಳ್ತೇನೆ ಸರ್.
ಇಲ್ಲಿ ಬಂದ್ರು ಈಗ.
ಸರಿ.
ಗುಬ್ಬಿ, ಕ್ಯಾಬ್ ಹತ್ತಿದ್ವಿ.
ಅಂದಿಗೆ ಅಂದಿಗೆ ಅಂದು ಪೂರ ವಂಡಿಯರು, ಪೂರ ವಂಡಿಯರು.
ಮಾಸ್ಕ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಅಂದಿಗೆ ಅಂದಿಗೆ.
ಹಾಂ, ಏನು?
ಕಣ್ಣ.
ಹ್ಞೂ.
ಇನ್ನೊಂದು ತೂಲೆ ಸರ್, ನೆಟ್ 20 ಆಗುತ್ತೆ.
ಇದು ಈ ಕ್ಯಾಬ್ ಈಗ ಇಲ್ಲಿಗೆ ಬರ್ಬೇಕಾ?
Okay sir, okay sir.
ಇಲ್ಲ ಇಲ್ಲ, ಹಾಂ, ಅಲ್ಲಿಗೆ ಬರಬೇಕು.
ಈ ರೆಡ್ಗೆ?
ಹ್ಞೂ.
ಅದು ಪಾರ್ಕ?
ಪಾರ್ಕ್ ಅಲ್ಲ, ಶಾಪಿಂಗ್.
ಪಾರ್ಕ್ ಸಂಜೆ.
ಪಾರ್ಕ್ ನೋಡಿ, ಇಲ್ಲೇ ಇದೆ ನೋಡಿ.
ಈಗ ಎಲ್ಲಿ ಹೋಗುದಪ್ಪ?
ಅದೇ ಶಾಪ್ ಅದು.
ಇವಾಗ ಡ್ರೆಸ್ ಶಾಪಿಂಗ್.
ಟ್ರೀ ಉಂಟಲ್ಲ.
ಹಾಂ, ಇದು ಟ್ರೀ ಪಾರ್ಕ್. ಅಲ್ಲಿ ಬಂದು ಶಾಪ್ ಮಾಡ್ತೀಯಾ?
ಅವರಿಗೆ ನನಗೆ ಗೊತ್ತಿಲ್ಲ ಎಲ್ಲಿ ಅಂತ. ಬಾಯ್ಸ್ ಎಲ್ಲ ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ.
ಗುಬ್ಬಿ, ನನಗೊಂದು ಚೂಸ್ ಮಾಡು ಚೆನ್ನಾಗಿರೋ ಡ್ರೆಸ್.
ಚೆನ್ನಾಗಿರುದಾ?
ಹ್ಞೂ.
ಇದೇ ರೇಟಾ? ಅದೇ ರೇಟ್.
ಒಳಗೆ ಉಂಟಾ ನಿಮ್ಮ ಹತ್ರ? ಇಲ್ಲ.
ಕೋಳಿ ಸುಕ್ಕ ಮೀನು ಸಾರು, ಬೀಚು ಅಂದ್ರೆ ನಂದೇ.
ಭೂತಕೋಲ ಯಕ್ಷಗಾನ ನಮ್ಮೂರ್ ಮಂಗ್ಳೂರ್ರಿ.